ಸ್ಯಾಂಡಲ್ವುಡ್ನಲ್ಲಿ ಬಹಳ ದಿನಗಳ ಬಳಿಕ ಸ್ಟಾರ್ ಸಿನಿಮಾ ರಿಲೀಸ್ ಆಗಿದೆ. ದುನಿಯಾ ವಿಜಯ್ ನಟಿಸಿ ನಿರ್ದೇಶಿಸಿರುವಂತಹ ಭೀಮಾಗೆ ಗ್ರ್ಯಾಂಡ್ ಓಪನಿಂಗ್ ಸಿಕ್ಕಿದೆ. ಆದ್ರೆ ಈ ಸಿನಿಮಾ ರಿಲೀಸ್ಗೂ ಮುನ್ನ ಅವರ ಅಭಿಮಾನಿಗಳು ಹುಚ್ಚಾಟ ಮೆರೆದಿದ್ದಾರೆ. ಥಿಯೇಟರ್ ಗೇಟ್ ಅನ್ನ ಮುರಿದು ಒಳಗೆ ನುಗ್ಗಿದ್ದಾರೆ. ಭೀಮಾ ದುನಿಯಾ ವಿಜಯ್ ನಿರ್ದೇಶನದ ಎರಡನೇ ಸಿನಿಮಾ. ಇದಕ್ಕೂ ಮುನ್ನ ಸಲಗ ಸಿನಿಮಾವನ್ನ ನಿರ್ದೇಶಿಸಿ ಗೆದ್ದಿರುವ ವಿಜಯ್ ಈಗ ಎರಡನೇ ಬಾರಿ ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ. ಹೀಗಾಗಿ ದುನಿಯಾ ವಿಜಯ್ ಅಭಿಮಾನಿಗಳು ಭೀಮಾ ನೋಡುವ ತವಕದಲ್ಲಿ ಇದ್ರು. ತಮಗಾಗಿ ವಿಶೇಷ ಶೋ ಅನ್ನ ಹಾಕಬಹುದು ಎಂಬ ನಿರೀಕ್ಷೆಯಲ್ಲಿದ್ರು. ಆದರೆ ಚಿತ್ರರಂಗ ರೆಗ್ಯುಲರ್ ಶೋಗೆ ಮುಂದಾಗಿತ್ತು. ಭೀಮಾ ಸಿನಿಮಾ ಬಿಡುಗಡೆಗೂ ಮುನ್ನವೇ ಚಿತ್ರತಂಡ ಸ್ಪೆಷಲ್ ಶೋ ಇರುವುದಿಲ್ಲ ಎಂದೇ ಅನೌನ್ಸ್ ಮಾಡಿತ್ತು. ಇದರ ಹೊರತಾಗಿಯೂ ಹೊಸಪೇಟೆಯ ಥಿಯೇಟರ್ ಒಂದರಲ್ಲಿ ಬೆಳ್ಳಂಬೆಳಗ್ಗೆನೆ ಶೋ ಇರುವುದಾಗಿ ಅನೌನ್ಸ್ ಮಾಡಿದ್ರು ಎನ್ನಲಾಗ್ತಿದೆ. ಹೀಗಾಗಿ ಅಭಿಮಾನಿಗಳು ಬೆಳ್ಳಂಬೆಳಗ್ಗೆನೆ ಸಿನಿಮಾ ನೋಡಲು ಬಂದಿದ್ರು. ಆದ್ರೆ ಘೋಷಣೆ ಮಾಡಿದಂತೆ ಭೀಮಾ ಸಿನಿಮಾ ಪ್ರಸಾರ ಮಾಡಿರಲಿಲ್ಲ. ಹೀಗಾಗಿ ಭೀಮಾ ನೋಡಲು ಆಸೆಯಿಂದ ಬಂದಿದ್ದಂತಹ ದುನಿಯಾ ವಿಜಯ್ ಅಭಿಮಾನಿಗಳು ರೊಚ್ಚಿಗೆದ್ದಿದ್ರು. ಥಿಯೇಟರ್ ಮುಂದೆ ಗೇಟ್ಗೆ ಬೀಗ ಹಾಕಿದ್ದನ್ನ ಕಂಡು ಕೆಂಡಾಮಂಡಲವಾಗಿದ್ದಾರೆ. ಅಲ್ಲೇ ಇದ್ದಂತಹ ಕಲ್ಲನ್ನ ತೆಗೆದುಕೊಂಡು ಗೇಟ್ನ ಬೀಗ ಒಡೆದು ಥಿಯೇಟರ್ ಒಳಗೆ ನುಗ್ಗಿದ್ದಾರೆ. ಸದ್ಯ ಈ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಭೀಮಾ ಸಿನಿಮಾ ಈಗಾಗಲೇ ರಿಲೀಸ್ ಆಗಿದೆ. ಬಹಳ ದಿನಗಳ ಬಳಿಕ ಜನರು ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡ್ತಿದ್ದಾರೆ. ಆದ್ರೆ ಇದೇ ಕ್ರೇಜ್ ಅನ್ನ ಈ ಸಿನಿಮಾ ಮುಂದುವರಿಸಿಕೊಂಡು ಹೋಗುತ್ತಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ರಾಜ್ಯದ ಚಿತ್ರಮಂದಿರಗಳು ಸಿಂಗಾರಗೊಂಡಿದ್ದು ಸಿನಿಮಾ ಮಂದಿಗೆ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಭೀಮಾ ಸಿನಿಮಾ ಮಾಸ್ ಆಡಿಯನ್ಸ್ ಅನ್ನ ಚಿತ್ರಮಂದಿರಕ್ಕೆ ಸೆಳೆಯುತ್ತಿದೆ ಅನ್ನೋದು ಟೀಸರ್ ರಿಲೀಸ್ ಆದಾಗಲೇ ಗೊತ್ತಿತ್ತು. ಆದ್ರೆ ದುನಿಯಾ ವಿಜಯ್ ಈ ಸಿನಿಮಾವನ್ನ ಸಾಮಾಜಿಕ ಕಳಕಳಿಯನ್ನ ಇಟ್ಕೊಂಡೇ ಮಾಡಿದ್ದೇವೆ ಎಂದು ಹೇಳಿದ್ರು. ಅದರಲ್ಲೂ ಯುವ ಜನತೆಯನ್ನ ಮುಖ್ಯವಾಗಿಟ್ಟುಕೊಂಡು ಸಿನಿಮಾ ಮಾಡಲಾಗಿದೆ. ಯುವಕರ ವ್ಯಸನದ ಬಗ್ಗೆ ಸಂದೇಶ ಸಾರುತ್ತೆ ಈ ಸಿನಿಮಾ ಎಂದಿದ್ರು. ಯುವ ಸಮುದಾಯವನ್ನ ಟಾರ್ಗೆಟ್ ಮಾಡಿರುವ ಭೀಮಾ ಸಿನಿಮಾ ಆಗಸ್ಟ್ 9ರಂದು ರಿಲೀಸ್ ಆಗಿತ್ತು. ಸುಮಾರು 400ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಿದೆ. ಇಷ್ಟೇ ಅಲ್ಲದೆ ಅಕ್ಕಪಕ್ಕ ರಾಜ್ಯಗಳಲ್ಲೂ ಭೀಮಾ ಸಿನಿಮಾ ರಿಲೀಸ್ ಆಗ್ತಿರೋದು ವಿಶೇಷ. ಕೆಆರ್ಜಿ ಸಂಸ್ಥೆ ವಿದೇಶದಲ್ಲೂ ಕೂಡ ಈ ಸಿನಿಮಾವನ್ನ ರಿಲೀಸ್ ಮಾಡ್ತಾ ಇದೆ. ಟ್ರೈಲರ್ನಲ್ಲೇ ಮಾರ್ಟಿನ್ ಮ್ಯಾಜಿಕ್, ಪ್ಯಾನ್ ಇಂಡಿಯಾ ಗೆಲುವಿನ ಬಾವುಟ ಹಾರಿಸ್ತಾರಾ ಎಪಿ ಅರ್ಜುನ್? ಎಸ್, ಬಹು ನಿರೀಕ್ಷಿತ ಮಾರ್ಟಿನ್ ಸಿನಿಮಾ ಟ್ರೈಲರ್ ಹೊರಬಿದ್ದಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವು ಭಾಷೆಗಳಲ್ಲಿ ಸಿನಿಮಾ ತೆರೆಗೆ ತರುವ ಪ್ರಯತ್ನ ನಡೀತಾ ಇದೆ. ಟ್ರೈಲರ್ ಟೆಸ್ಟ್ನಲ್ಲಿ ಚಿತ್ರತಂಡ ಬಹುತೇಕ ಪಾಸ್ ಆಗಿದೆ. ಅಕ್ಟೋಬರ್ 11ಕ್ಕೆ ಸಿನಿಮಾವು ಹಲವು ಭಾಷೆಗಳಲ್ಲಿ ತೆರೆಗೆ ಬರಲು ಸಜ್ಜಾಗ್ತಾ ಇದೆ. ಸದ್ಯ ಪ್ರಮೋಷನ್ ಕೂಡ ಶುರುವಾಗಿದೆ. ಅಂಬಾರಿ, ಅದ್ದೂರಿ ರೀತಿಯ ಹಿಟ್ ಸಿನಿಮಾಗಳನ್ನು ಕೊಟ್ಟ ಎಪಿ ಅರ್ಜುನ್ ದಿಢೀರನೆ ಮೀ ಐರಾವತ ಸಿನಿಮಾ ನಿರ್ದೇಶಿಸುವ ಅವಕಾಶ ಗಿಟ್ಟಿಸಿದ್ರು. 4 ವರ್ಷಗಳ ಹಿಂದೆ ಕಿಸ್ ಎನ್ನುವ ಸಣ್ಣ ಚಿತ್ರ ಕಟ್ಟಿಕೊಟ್ಟ ನಿರ್ದೇಶಕರು ಇದೀಗ ಏಕಾಏಕಿ ಪ್ಯಾನ್ ವರ್ಲ್ಡ್ ಚಿತ್ರದ ಮೂಲಕ ಪ್ರೇಕ್ಷಕರ ಮುಂದೆ ಬರ್ತಿದ್ದಾರೆ. ಬಹಳ ಹಿಂದೆ ಸೆಟ್ಟೇರಿದಂತಹ ಮಾರ್ಟಿನ್ ತೆರೆಗೆ ಬರುವುದು ತಡವಾಗ್ತಿದೆ. ಅದಕ್ಕೆ ಕಾರಣ ಏನು ಎನ್ನುವುದು ಈಗ ಗೊತ್ತಾಗ್ತಾ ಇದೆ.
ಟೆಕ್ನಿಕಲಿ ಮಾರ್ಟಿನ್ ಸಿನಿಮಾ ಅದ್ದೂರಿಯಾಗಿದೆ ಎನ್ನುವುದು ಟ್ರೈಲರ್ ನೋಡಿದರೆ ಗೊತ್ತಾಗ್ತಾ ಇದೆ. ಕೆಲವರು ಇಂಥದೊಂದು ಔಟ್ಪುಟ್ ನಿರೀಕ್ಷೆ ಮಾಡಿರಲಿಲ್ಲ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಧ್ರುವ ಸರ್ಜಾ ಲುಕ್ ಆರ್ಭಟ ನೋಡಿ ಹುಬ್ಬೇರಿಸ್ತಿದ್ದಾರೆ. ನಿರ್ದೇಶಕ ಎ.ಪಿ. ಅರ್ಜುನ್ ದೊಡ್ಡದಾಗಿ ಏನೋ ಪ್ಲಾನ್ ಮಾಡಿದ್ದಾರೆ ಎನ್ನುವುದು ಗೊತ್ತಾಗ್ತಾ ಇದೆ. ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋಕೆ ಹೆಚ್ಚಿನ ಸಮಯ ಬೇಕು ಎನ್ನುವುದು ಚಿತ್ರರಂಗದಲ್ಲಿ ಚಾಲ್ತಿಯಲ್ಲಿರುವಂತಹ ಮಾತು. ಮಾರ್ಟಿನ್ ಸಿನಿಮಾ ಕೂಡ ಹೆಚ್ಚು ಸಮಯ ತೆಗೆದುಕೊಂಡಿದೆ. ಅಂದಾಜು ಮಾಡಿದ್ದಕ್ಕಿಂತ ಬಜೆಟ್ ಹೆಚ್ಚಾಗಿದೆ. 240 ದಿನಗಳ ಕಾಲ ಎ.ಪಿ. ಅರ್ಜುನ್ ಸಿನಿಮಾ ಚಿತ್ರೀಕರಣ ಮಾಡಿದ್ದಾರೆ. ಅವರ ಶ್ರಮಕ್ಕೆ ಶೀಘ್ರದಲ್ಲೇ ಫಲಿತಾಂಶ ಸಿಗಲಿದೆ. ಪೊಗರು ಬಳಿಕ ಧ್ರುವ ಸರ್ಜಾ ಕಾಂಬಿನೇಷನ್ ಅಲ್ಲಿ ಎ.ಪಿ. ಅರ್ಜುನ್ ಸಿನಿಮಾ ಘೋಷಿಸಿದ್ರು. ಆದರೆ ಅದನ್ನ ಪಕ್ಕಕ್ಕಿಟ್ಟು ಅರ್ಜುನ್ ಸರ್ಜಾ ಕತೆ ಬರೆದ ಮಾರ್ಟಿನ್ ಸಿನಿಮಾ ಕೈಗೆತ್ತಿಕೊಂಡಿದ್ರು. ದೇಶ ಪ್ರೇಮವನ್ನು ಸೇರಿಸಿ ಒಂದು ಲವ್ ಸ್ಟೋರಿಯನ್ನ ಚಿತ್ರದಲ್ಲಿ ಹೇಳಿರುವಂತೆ ಕಾಣಿಸ್ತಾ ಇದೆ. ಧ್ರುವ ಕ್ಯಾರೆಕ್ಟರೈಸೇಷನ್ ಬಗ್ಗೆ ಚಿತ್ರತಂಡ ಹೆಚ್ಚು ತಲೆ ಕೆಡಿಸಿಕೊಂಡಿದೆ. ಪ್ಯಾನ್ ಇಂಡಿಯಾ ಸಿನಿಮಾ ಮಾಡೋದು, ಆಕ್ಷನ್ ಸೀಕ್ವೆನ್ಸ್ಗಳು ರೋಚಕವಾಗಿ ಕಟ್ಟಿಕೊಡೋದು ಇತ್ತೀಚೆಗೆ ಎಲ್ಲಾ ಸಿನಿಮಾಗಳಲ್ಲಿ ಸರ್ವೇ ಸಾಮಾನ್ಯ. ಆದ್ರೆ ಅದನ್ನೆಲ್ಲ ಮೀರಿ ಸಿನಿಮಾ ಎಮೋಷನಲ್ ಆಗಿ ಕನೆಕ್ಟ್ ಆಗಬೇಕು. ಅದಕ್ಕೆ ಕತೆ, ಚಿತ್ರಕಥೆ ಚೆನ್ನಾಗಿರಬೇಕು. ಆ ನಿಟ್ಟಿನಲ್ಲಿ ಮಾರ್ಟಿನ್ ಸಿನಿಮಾ ಹೇಗಿರ್ತದೆ ಎನ್ನುವ ಕುತೂಹಲ ಹಲವರಲ್ಲಿದೆ. ಆದ್ರೆ ಈ ಬಗ್ಗೆ ಎ.ಪಿ. ಅರ್ಜುನ್ ಬಹಳ ಕಾನ್ಫಿಡೆಂಟ್ ಆಗಿದ್ದಾರೆ. 5 ಭಾಷೆಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳನ್ನು ತೆರೆಗೆ ತರಲಾಗ್ತಿದೆ. ಆದರೆ ಮಾರ್ಟಿನ್ ಈ ದಿಕ್ಕಿನಲ್ಲಿ ಒಂದು ಹೆಜ್ಜೆ ಮುಂದೆ ಇಟ್ಟಿದೆ. ವಿದೇಶದ ಹಲವು ಭಾಷೆಗಳಲ್ಲಿ ಸಿನಿಮಾ ಡಬ್ ಮಾಡಿ ಬಿಡುಗಡೆ ಮಾಡಲಾಗ್ತಾ ಇದೆ. ಎ.ಪಿ. ಅರ್ಜುನ್ ಈ ಚಿತ್ರದ ಪ್ರಮೋಷನ್ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಸಿನಿಮಾ ಪ್ರೇಕ್ಷಕರ ಮುಂದೆ ತರಲು ಪ್ರಯತ್ನದಲ್ಲಿದ್ದಾರೆ. ಧ್ರುವ ಸರ್ಜಾ ಕೂಡ ಈ ಪಾತ್ರಕ್ಕೆ ಬಹಳ ಎಫರ್ಟ್ ಹಾಕಿರೋದು ಗೊತ್ತಾಗ್ತಾ ಇದೆ. ಇನ್ನು ಇಡೀ ತಂಡವನ್ನ ಒಟ್ಟುಗೂಡಿಸಿಕೊಂಡು ಎ.ಪಿ. ಅರ್ಜುನ್ ಸಿನಿಮಾ ಮಾಡಿ ಮುಗಿಸಿದ್ದಾರೆ. ಚಿತ್ರಕ್ಕೆ ಅಂತಿಮ ಸ್ಪರ್ಶ ನೀಡುವ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇದು ಮೊದಲ ಟ್ರೈಲರ್ ಮಾತ್ರ. ಮುಂದೆ ಸಾಂಗ್ಸ್ ಹಾಗೂ ಮತ್ತೊಂದು ಟ್ರೈಲರ್ ರಿಲೀಸ್ ಆಗಲಿದೆ. ಕನ್ನಡ ನಿರ್ದೇಶಕರು ಒಬ್ಬೊಬ್ಬರಾಗಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದು ಮಾಡ್ತಿದ್ದಾರೆ. ಅದೇ ಹಾದಿಯಲ್ಲಿ ಎ.ಪಿ. ಅರ್ಜುನ್ ಕೂಡ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.